Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ, ಅಕ್ಕಿಯಲ್ಲಿ ತುಂಬಾನೇ ಹುಳು ಬಿದ್ದಿದೆ ಅಂದರೆ ಅದನ್ನು ಯಾವ ರೀತಿ ನೀವು ಸುಲಭವಾಗಿ ಕ್ಲೀನ್ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ, ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಈ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ನಾನು ಸ್ವಲ್ಪ ಶೀಗೆಕಾಯಿ ಪುಡಿನ ಸ್ವಲ್ಪ ತಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟಿದ್ರೆ ಅಷ್ಟು ನೀವು ತಗೊಬೋದು. ನಾನು ಶೀಗೆಕಾಯಿ ಪುಡಿ ಜೊತೆಗೆ ಸ್ವಲ್ಪ ನಾನು ಸರ್ಫ್ ಪೌಡರ್ನ ನಾನು ಇದಕ್ಕೆ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಈ ಎರಡು ಇಂಗ್ರೀಡಿಯೆಂಟ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಾಕು. ಇದ್ರ ಜೊತೆಯಲ್ಲಿ ನಾನು ಸ್ವಲ್ಪ ರಂಗೋಲಿ ಹಿಟ್ಟು ಸಹ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈ ಮೂರನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸ್ ಮಾಡಿದ್ದಾದ್ಮೇಲೆ ಇದನ್ನ ಯಾವ ರೀತಿ ಬಳಸ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಒಂದು ಪೌಡರ್ನ ಮಾಡಿಟ್ಕೊಂಡ್ರೆ ಸಾಕು, ನೀವು ಪ್ರತಿಯೊಂದಕ್ಕೂ ಇದನ್ನ ಬಳಸ್ಬೋದು. ನೋಡಿ, ಇದು ತುಂಬಾನೇ ಮ್ಯಾಜಿಕ್ ಆಗಿ ಕೆಲಸ ಮಾಡುತ್ತೆ ಈ ಪೌಡರ್ ಅಂತೂ. ಇದು ಏನೇನಕ್ಕೆಲ್ಲ ನೀವು ಬಳಸ್ಬೋದು ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ಎಷ್ಟೇ ಒಂದು ಟೈಲ್ಸ್ ಟಾಯ್ಲೆಟ್ ರೂಮಲ್ಲಿ ಗಲೀಜಾಗಿದ್ರು ಅದ್ರ ಮೇಲೆ ಸ್ವಲ್ಪ ಪೌಡರ್ನ ಇದನ್ನ ಹಾಕ್ಬಿಟ್ಟು ಲೈಟಾಗಿ ಈ ರೀತಿ ಸ್ಕ್ರಬ್ ಮಾಡಿದ್ರು ಸಾಕು, ತುಂಬಾ ಚೆನ್ನಾಗಿ ಕ್ಲೀನ್ ಆಗೋದ್ರ ಜೊತೆಗೆ ಪೂರ್ತಿ ಟೈಲ್ಸ್ ಎಲ್ಲ ಶೈನಿಂಗ್ ಹೊಡಿತಾ ಇರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ತುಂಬಾನೇ ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತೆ ಸ್ಮೆಲ್ಲು ಅಷ್ಟೇ ಒಂಚೂರು ಇರೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಇದನ್ನ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದೇ ತರ ನೋಡಿ, ಇದರಲ್ಲಿ ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತೀನಿ. ಅದೇ ತರ ನೋಡಿ, ಟಾಯ್ಲೆಟ್ ರೂಮಲ್ಲೂ ಅಷ್ಟೇ, ಇದು ಟಾಯ್ಲೆಟ್ನ ಅಷ್ಟೇ ತುಂಬಾ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ಈ ಪೌಡರ್ನ ಹಾಕಿಟ್ಬಿಟ್ಟು ಜಸ್ಟ್ ಈ ರೀತಿ ಲೈಟಾಗಿ ಉಜ್ಜಿದ್ರು ಸಾಕು ಫ್ರೆಂಡ್ಸ್. ಜಾಸ್ತಿ ಉಜ್ಜಿ ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆ ಇಲ್ಲ. ಲೈಟಾಗಿ ಸ್ಕ್ರಬ್ ಮಾಡಿ, ಇಲ್ಲಾಂದ್ರೆ ಈ ಪೌಡರ್ನ ಹಾಕ್ಬಿಟ್ಟು ನೀವು ಫ್ಲಶ್ ಆನ್ ಮಾಡಿದ್ರು ಸಾಕು, ತುಂಬ ನೀಟಾಗಿ ಕ್ಲೀನ್ ಆಗಿರುತ್ತೆ. ನೋಡಿ, ನೀವೇ ನೋಡ್ಬೋದು, ಒಂದು ಚೂರು ಕರೆ ಕೊಳೆ ಏನು ಇಲ್ದಿರ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ ಫ್ರೆಂಡ್ಸ್, ಇದೇ ಪೌಡರ್ನ ಬಳಸಿ ನೀವು ಯಾವುದೋ ಒಂದು ಪ್ಲಾಸ್ಟಿಕ್ ವಸ್ತು ಆಗ್ಬೋದು, ಯಾವುದೇ ಬೇಕಾದರೂ ನೀವು ಕ್ಲೀನ್ ಮಾಡ್ಕೋಬೋದು. ನೋಡಿ, ಇದಕ್ಕೂ ಸಹ ಅಷ್ಟೇ ತುಂಬಾನೇ ಕರೆ ಕಟ್ಟಿದೆ ಇದು. ನಾವು ಇದಕ್ಕೆ ನಾನು ಸ್ವಲ್ಪ ಈ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ನೋಡಿ, ಲೈಟಾಗಿ ಸ್ಕ್ರಬ್ ಮಾಡ್ತೀನಿ. ನೀರು ಹಾಕ್ಬಿಟ್ಟು ನೋಡಿ, ಲೈಟಾಗಿ ಸ್ಕ್ರಬ್ ಮಾಡಿಕೊಂಡ್ರೆ ಸಾಕು, ಎಷ್ಟೇ ಗಲೀಜಿದ್ರು ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ಒಂದು ಚೂರು ಕರೆ ಕೊಳೆ ಆ ಥರ ಏನೂ ಇರೋದಿಲ್ಲ ಫ್ರೆಂಡ್ಸ್. ತುಂಬಾನೇ ಮತ್ತೆ ಒಂದು ಹೊಸ್ದಾಗಿ ಕಾಣುತ್ತೆ ಇದು ಪೂರ್ತಿ. ಎಷ್ಟೇ ಹಳೇದಾಗಿದ್ರು ತುಂಬಾನೇ ಹೊಸ್ದಾಗಿ ಕಾಣುತ್ತೆ. ನಾನು ನಿಮ್ಮ ಮುಂದೆನೇ ರಿಸಲ್ಟ್ ತೋರಿಸ್ತೀನಿ ಯಾವ ರೀತಿ ಕ್ಲೀನ್ ಆಗಿದೆ ಅಂತ. ಇದೇ ಒಂದನ್ನ ತಗೊಂಡು ನೀವು ಬಕೆಟ್ ಸಹ ಕ್ಲೀನ್ ಮಾಡ್ಬೋದು. ಅದೇ ಪ್ಲಾಸ್ಟಿಕ್ ಯಾವುದೇ ಇದ್ರೂ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ಒಂದು ಚೂರು ಗಲೀಜು ಏನು ಇಲ್ದಿರ ತುಂಬ ಚೆನ್ನಾಗಿ ನೀಟಾಗಿ ಹೋಗುತ್ತೆ. ನೀವು ಜಾಸ್ತಿ ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆನಿಲ್ಲ. ರಿಸಲ್ಟ್ ನೀವೇ ನೋಡಿ, ನೀವೇ ನೋಡ್ಬೋದು ಆಗಲೇ ಯಾವ ರೀತಿ ಇತ್ತು, ಈಗ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿರುತ್ತೆ. ನಿಮಗೆ ಜಾಸ್ತಿ ಟೈಮ್ ಇಲ್ಲ ಅನ್ನೋರು ಇದನ್ನು ಮಾಡಿಟ್ಕೊಂಡ್ಬಿಟ್ಟು ಇದರಿಂದ ಕ್ಲೀನ್ ಮಾಡೋದ್ರಿಂದ ತುಂಬ ಬೇಗನೆ ನೀವು ಕ್ಲೀನ್ ಮಾಡ್ಕೋಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಈ ಟಿಪ್ಸ್ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ಇದೇ ಪೌಡರ್ನ ಬಳಸ್ಬಿಟ್ಟು ನಾವು ಸ್ಟೀಲ್ ಸಿಂಕ್ನ ಸಹ ಕ್ಲೀನ್ ಮಾಡ್ಕೋಬೋದು. ಸ್ಟೀಲ್ ಸಿಂಕಲ್ಲಿ ಅಷ್ಟೇ ಎಷ್ಟೇ ಕರೆ ಕಟ್ಟಿದ್ರು, ಉಪ್ಪು ಕರೆ ಆಗ್ಬೋದು, ಬೇರೆ ಏನೇ ಕರೆ ಕಟ್ಟಿದ್ರು ಈ ಪೌಡರ್ನ ಹಾಕ್ಬಿಟ್ಟು ಜಸ್ಟ್ ಲೈಟಾಗಿ ಸ್ಕ್ರಬ್ ಮಾಡಿಬಿಟ್ಟು ನೀವು ಇದಕ್ಕೆ ತೊಳೆದ್ಬಿಟ್ರೆ ಸಾಕು, ತುಂಬ ಒಂದು ಶೈನಿಂಗ್ ಹೊಡಿತಾ ಇರುತ್ತೆ ಸಿಂಕ್ ಎಲ್ಲ ಪೂರ್ತಿ. ನೀವೇ ನೋಡ್ಬೋದು, ನಾನು ಲೈಟಾಗಿ ಸ್ಕ್ರಬ್ ಮಾಡ್ತಿದ್ದೀನಿ, ಜಾಸ್ತಿ ಹೊತ್ತನ್ನು ಉಜ್ಜಿ ತಿಕ್ಕಿ ತೊಳಿತಾ ಇಲ್ಲ ನಾನು. ಲೈಟಾಗಿ ಈ ರೀತಿ.
ಸ್ಕ್ರಬ್ನ ಮಾಡಿಬಿಟ್ಟು ನಾನು ನೀರಲ್ಲಿ ತೊಳೆದ್ಬಿಡ್ತೀನಿ, ನೀವೇ ನೋಡ್ಬೋದು. ನೋಡಿ, ನೀರು ಹಾಕಿ ಈ ರೀತಿ ತೊಳ್ಕೊಂಬಿಟ್ರೆ ಸಾಕು. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ಪೂರ್ತಿ ಶೈನಿಂಗ್ ಹೊಡಿತಾ ಇರುತ್ತೆ. ಮತ್ತು ನೀವು ಬೇರೆ ಏನು ಹಾಕಿ ತೊಳೆಯೋ ಅವಶ್ಯಕತೆನೂ ಇಲ್ಲ. ಇದರಲ್ಲಿ ಬ್ಯಾಡ್ ಸ್ಮೆಲ್ ಏನೂ ಇರೋದಿಲ್ಲ ಫ್ರೆಂಡ್ಸ್. ಒಂದು ಚೂರು ಉಪ್ಪು ಕರೆಯಿಂದ ಹಿಡಿದು ಒಂದು ಜಿಡ್ಡಾಂಶ ಇರ್ಬೋದು, ಏನೇ ಇರ್ಬೋದು, ಎಣ್ಣೆದಾಗ್ಬೋದು ಅಥವಾ ಬೇರೆ ಏನೇ ಜಿಡ್ಡಾಂಶ ಕರೆ ಏನೇ ಕಟ್ಟಿದ್ರು ತುಂಬ ಚೆನ್ನಾಗಿ ಕ್ಲೀನ್ ಆಗೋದ್ರ ಜೊತೆಗೆ ಇದು ಶೈನಿಂಗ್ ಹೊಡಿತಾ ಇರುತ್ತೆ. ಒಂದ್ಸಲ ಇದನ್ನ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೀವೇ ನೋಡ್ಬೋದು ರಿಸಲ್ಟ್ ಯಾವ ರೀತಿ ಬಂದಿದೆ ಅಂತ. ಅದೇ ಥರ ನೋಡಿ, ನಾನು ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಅಕ್ಕಿಯಲ್ಲಿ ಹುಳು ಬಿದ್ದಿದೆ ಅನ್ನೋರು ನೋಡಿ, ಈ ರೀತಿ ಒಂದು ಸ್ವಲ್ಪ ನೀವು ಬೇವಿನ ಸೊಪ್ಪನ್ನ ತೊಗೊಬೇಕಾಗತ್ತೆ. ಬೇವಿನ ಸೊಪ್ಪನ್ನ ತಗೊಂಡು ಎಷ್ಟೇ ಹುಳು ಇರ್ಬೋದು ನೋಡಿ, ನಾನು ನಿಮಗೆ ತೋರಿಸ್ತಿದ್ದೀನಲ್ಲ, ಈ ರೀತಿ ಏನಾದರೂ ಹುಳು ಬಿದ್ದಿದ್ರೆ ಅದರಲ್ಲಿ ಬೇವಿನ ಸೊಪ್ಪನ್ನ, ಒಣಗಿರೋ ಬೇವಿನ ಸೊಪ್ಪನ್ನ ನೀವು ಹಾಕ್ಬಿಟ್ಟು ಅದರಲ್ಲಿ ಇಡೋದ್ರಿಂದ ಒಂದು ಹುಳುನೂ ಇರೋದಿಲ್ಲ. ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you.